ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆತಂಕಕಾರಿ ಘಟನೆಯೊಂದಕ್ಕೆ Davangere ಭಾಗ ಸಾಕ್ಷಿಯಾಗಿದೆ. ರಾಟ್ವೀಲರ್ ಎನ್ನುವ ತಳಿಯ ನಾಯಿಗಳ ದಾಳಿಗೆ, ಭೀಕರ ದಾಳಿಗೆ ಮಹಿಳೆಯೊಬ್ಬರು ಸಾವನ್ನಪ್ಪಿದ್ದಾರೆ. ಬಂಧುಗಳ, ಆ ಮಹಿಳೆಯ ಸಾವು ಅದು ಎಷ್ಟರ ಮಟ್ಟಿಗೆ ಘೋರವಾಗಿತ್ತು ಅಂದರೆ ಅದನ್ನು ವಿವರಿಸೋದು ಬಹಳ ಕಷ್ಟ ಆಗುತ್ತೆ. ಅದನ್ನು ಕೇಳ್ತಿದ್ದ ಸಂದರ್ಭದಲ್ಲೇ ನಾವು ಡಿಸ್ಟರ್ಬ್ ಆಗೋದಿಕ್ಕೆ ಶುರುವಾಗ್ತೇವೆ. ಅಂತಹ ದುರಂತ ಅಂತ್ಯವನ್ನ ಆ ಮಹಿಳೆ ಕಂಡಿದ್ದಾರೆ. ಇಂತಹ ಘಟನೆಗಳನ್ನ ನಿಮ್ಮ ಮುಂದೆ ವಿವರಿಸೋಕೆ ಕಾರಣ, ಇಂತಹ ಘಟನೆಗಳಿಂದ ನಾವು ಪಾಠ ಕಲಿಯೋದು ಸಾಕಷ್ಟಿದೆ. ಈ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂದಾಗ, ಅಥವಾ ನಾಲ್ಕು ಜನರ ನಡುವೆ ನಾವು ಕೂಡ ಜೀವನವನ್ನ ಸಾಗಿಸ್ತಾ ಇದ್ದೀವಿ ಅಂದಾಗ, ಕೇವಲ ನಮ್ಮ ಬಗ್ಗೆ ಮಾತ್ರ ನಾವು ಯೋಚನೆಯನ್ನ ಮಾಡಿದ್ರೆ ನಮ್ಮನ್ನು ಮನುಷ್ಯರು ಅಂತ ಯಾರೂ ಕರೆಯೋದಿಲ್ಲ. ನಾಲ್ಕು ಜನರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗತ್ತೆ. ನಾಲ್ಕು ಜನರಿಗೆ ತೊಂದರೆ ಕೊಡದೆ ಬದುಕೋದು ಹೇಗೆ ಅನ್ನೋದ್ರ ಬಗ್ಗೆಯೂ ಕೂಡ ನಾವು ಯೋಚಿಸಬೇಕಾಗತ್ತೆ. ಆದ್ರೆ ಒಂದಷ್ಟು ಮಂದಿಗೆ ನಾವು ಚೆನ್ನಾಗಿದ್ರೆ ಸಾಕು, ಉಳಿದವ್ರು ಹಾಳಾಗಿ ಹೋಗ್ಲಿ, ಉಳಿದವರ ಬದುಕು ಏನು ಬೇಕಾದರೂ ಆಗ್ಲಿ ಎನ್ನುವ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾರೆ. ಆ ಕಾರಣಕ್ಕಾಗಿ ಹೇಳೋದು, ಬೇರೆಯವರಿಗೆ ಒಳಿತನ್ನು ಮಾಡದೇ ಇದ್ರೂ ಸಮಸ್ಯೆ ಇಲ್ಲ, ದಯವಿಟ್ಟು ಕೆಡಕನ್ನಂತೂ ಮಾಡೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಯಾರೋ ಒಬ್ಬ ಬಂದ ಮನೆಯಲ್ಲಿ ಕಿರಿಕಿರಿ ಆಗ್ತಿದೆ, ಸಾಕೋಕ್ಕಾಗಲ್ಲ ಅಂತ ಹೇಳಿ ಆ ನಾಯಿಗಳನ್ನ ಎಲ್ಲೋ ಒಂದು ಕಡೆ ಬಿಟ್ಟು ಹೋಗ್ಬಿಟ್ಟ. ಆ ನಾಯಿಗಳಿಗೆ ಏನು ಗೊತ್ತಾಗತ್ತೆ ಹೇಳಿ? ಆ ತಳಿ ಇರೋದೇ ಹಾಗೆ, ಅವುಗಳ ರ್ಯಾಶು, ಅಗ್ರೆಸಿವ್ ನೇಚರು. ಮಹಿಳೆಯೊಬ್ರು ಪಾಪ ಸಿಕ್ಕಾಕೊಂಡ್ರು, ಮನಸ್ಸಿಗೆ ಬಂದ ಹಾಗೆ ಕಚ್ಚಿ ಸಾಯಿಸಿಬಿಟ್ವು. ಅದಾದ ಬಳಿಕ ಈಗ ನಾಯಿಗೆ ಹೊಡಿತೀವಿ, ಬಡಿತೀವಿ, ಸಾಯಿಸ್ತೀವಿ ಅಂದ್ರೆ ಏನು ಹೇಳಕ್ಕಾಗತ್ತೆ ಹೇಳಿ? ಏನು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಆ ಮಹಿಳೆ ಹೆಸರು ಅನಿತಾ ಅಂತ ಹೇಳಿ, ಅವರ ವಯಸ್ಸು 38 ವರ್ಷ. ಅವರ ಗಂಡ ಒಂದು 5 ವರ್ಷದ ಹಿಂದೆ ತೀರ್ಕೊಂಡಿದ್ರು. ಅವರು Davangere ಯ ಮಲ್ಲಶೆಟ್ಟಿ ಹಳ್ಳಿ ಗ್ರಾಮದಲ್ಲಿ ವಾಸ ಮಾಡ್ತಾ ಇದ್ರು. ಆ ಮಹಿಳೆ ಇನ್ನೊಂದು ವಿಶೇಷತೆ ಏನು ಅನ್ನೋದನ್ನ ಹೇಳ್ತೀನಿ ಕೇಳಿ. ಆ ಮಹಿಳೆಗೆ 3 ಜನ ಮಕ್ಕಳಿದ್ರು. ಹಾಗೆಯೇ ಅವರ ಎರಡನೇ ಹೆರಿಗೆಯ ಸಂದರ್ಭದಲ್ಲಿ ಹೋಗ್ತಿರುವಾಗ ಹೊಳೆಯೊಂದರಲ್ಲಿ ಅಥವಾ ಆ ಭಾಗದಲ್ಲಿ ಚಾನಲ್ಗಳು ಜಾಸ್ತಿ ಇರ್ತವೆ, ಆ ಚಾನಲಲ್ಲಿ ಯಾರೋ ಒಂದು ಎಳೆ ಕೂಸನ್ನ ನದಿಯಲ್ಲಿ ಬಿಟ್ಟು ಹೋಗ ಅಥವಾ ಆ ನೀರಲ್ಲಿ ಬಿಟ್ಟು ಹೋಗಿರ್ತಾರೆ, ಸಾಕಕ್ಕಾಗಲ್ಲ ಅಂತ ಹೇಳಿ. ಈ ಮಹಿಳೆ ಎಂಥ ಉದಾರ ಮಹಿಳೆ ಅಂದ್ರೆ, ಆ ಮಗುವನ್ನ, ಅಂದ್ರೆ ಅನಾಥ ಮಗುವನ್ನ ತಂದು ಸಾಕ್ತಾ ಇರ್ತಾರೆ. ಹೀಗಾಗಿ 3 ಸ್ವಂತ ಮಕ್ಕಳು, ಹಾಗೆ ಒಂದು ಅನಾಥ ಮಗು, ಒಟ್ಟಾರೆಯಾಗಿ 4 ಮಕ್ಕಳ ತಾಯಿ ಅನಿತಾ. ಅವರೇ ಕಷ್ಟದಲ್ಲಿದ್ರು, ಗಂಡನನ್ನ ಕಳ್ಕೊಂಡಿದ್ರು, ಕೂಲಿ ನಾಲಿ ಮಾಡಿ ಬದುಕನ್ನ ಸಾಗಿಸ್ತಾ ಇದ್ರು. ಅಂಥದ್ರಲ್ಲೂ ಅನಾಥ ಮಗುವನ್ನ ತಂದು ಸಾಕ್ತೀನಿ ಎನ್ನುವಂತಹ ಯೋಚನೆ ಇದೆಯಲ್ಲ, ಅದಕ್ಕೆ ನಾವು ಹ್ಯಾಟ್ಸಾಫ್ ಅನ್ನ ಹೇಳಲೇಬೇಕು. ಈ ರೀತಿಯಾಗಿ ಬದುಕನ್ನ ಸಾಗಿಸ್ತಾ ಇದ್ದಂಥವರು ಅನಿತಾ. ಮೊನ್ನೆ ಏನಾಗಿದೆ, ರಾತ್ರಿ ಮನೆಯಲ್ಲಿದ್ದ ಸಂದರ್ಭದಲ್ಲಿ ಮಕ್ಕಳ ಜೊತೆ ಏನೋ ಮುನಿಸಿನ ಕಾರಣಕ್ಕಾಗಿ ಹೊರಗಡೆ ಹೋದ್ರು ಅಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟಾಗ ಯಾವುದೇ ಕ್ಲಾರಿಟಿ ಇಲ್ಲ. ಮಕ್ಕಳು ಹೇಳ್ತಿರೋದೇನಪ್ಪಾ ಅಂದ್ರೆ, ಮಕ್ಕಳೇನೋ ನೋಟ್ ಬುಕ್ ಬೇಕು ಅಂತ ಕೇಳ್ತಾ ಇದ್ರಂತೆ. ಆ ಕಾರಣಕ್ಕಾಗಿ ಸ್ವಲ್ಪ ಮಟ್ಟಿಗೆ ಏನೋ ಸಿಟ್ಟಲ್ಲಿದ್ರಂತೆ. ಮಕ್ಕಳಿಗೆಲ್ರಿಗೂ ಕೂಡ ಅಡುಗೆಯನ್ನ ಮಾಡಿ ಬಡಿಸಿದ್ದಾರೆ. ಅದಾದ ಬಳಿಕ ರಾತ್ರಿ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. Davangere ಯ ಹೊನ್ನೂರು ಗೊಲ್ಲರಹಟ್ಟಿ ಗ್ರಾಮ ಅಂತ ಆ ಭಾಗದಲ್ಲಿ ಆ ಮಹಿಳೆ ನಡ್ಕೊಂಡು ಬರ್ತಿರ್ತಾರೆ. ಅಲ್ಲೇ ಆಸುಪಾಸಲ್ಲೇನೋ ಅವ್ರ ತವ್ರ ಮನೆ ಇರುತ್ತಂತೆ, ಅಲ್ಲಿಗೇನೋ ಹೋಗ್ತಾ ಇದ್ರಂತೆ ರಾತ್ರಿ. ಒಟ್ಟಾರೆ ಆ ಸಂದರ್ಭದಲ್ಲಿ ಏನಾಗಿದೆಯೋ ಗೊತ್ತಿಲ್ಲ, ಮನೆಯಿಂದ ಅವರು ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬರ್ತಾ ಇದ್ದ ಹಾಗೆ ಎರಡು ರಾಟ್ ವೀಲರ್ ನಾಯಿಗಳು ಅಡ್ಡ ಸಿಕ್ಕಿದೆ. ಆ ಮಹಿಳೆಯನ್ನ ಮನಸ್ಸಿಗೆ ಬಂದ ಹಾಗೆ ಕಚ್ಚೋದಿಕ್ಕೆ ಶುರು ಮಾಡ್ಕೊಂಡಿದ್ದಾವೆ. ಅವರು ಕಿರ್ಚಾಡಿದ್ದಾರೆ, ಅರ್ಚಾಡಿದ್ದಾರೆ, ಆದ್ರೆ ಯಾರಿಗೂ ಕೇಳಿಸಿಲ್ಲ. ಸುತ್ತಮುತ್ತ ಇದ್ದಂಥ ನಾಯಿಗಳು ಕೂಡ ಜೋರಾಗಿ ಬೊಗಳೋದಕ್ಕೆ ಶುರು ಮಾಡ್ಕೊಂಡಿದ್ದಾವೆ. ಆದ್ರೆ ಆಗ ಅಕ್ಕಪಕ್ಕ ಇದ್ದಂಥವರಿಗೆ ಚಿರತೆ ಬಂದಿರಬೇಕು, ಹುಲಿ ಬಂದಿರಬೇಕು ಅಥವಾ ಇನ್ನೇನೋ ಬಂದಿರಬೇಕು ಎನ್ನುವ ಕಾರಣಕ್ಕಾಗಿ ಆತಂಕ. ಹೀಗಾಗಿ ಯಾರೂ ಕೂಡ ಹೊರಗಡೆ ಬರೋದಕ್ಕೆ ಹೋಗಿಲ್ಲ. ಆ ಮಹಿಳೆ ಎಷ್ಟು ಅಂತ ಕಿರ್ಚಾಡ್ತಾರೆ, ಒಂದಷ್ಟು ಹೊತ್ತುಗಳ ಕಾಲ ಕಿರ್ಚಾಡಿದ್ದಾರೆ. ಅದಾದ ಬಳಿಕ ಕಿರ್ಚಾಡೋದಕ್ಕೂ ಕೂಡ ಸಾಧ್ಯ ಆಗಿಲ್ಲ. ಬರೋಬ್ಬರಿ ದೇಹದ 50 ಕಡೆಗಳೆಲ್ಲ ಕಚ್ಚಿಬಿಟ್ಟಿದ್ದಾವೆ. ನನಗೆ ಎಕ್ಸ್ಪ್ಲೇನ್ ಮಾಡೋಕೆ ಬಹಳ ಕಷ್ಟ ಆಗುತ್ತೆ. ಅದು ಯಾವ ರೀತಿಯ ಕಚ್ಚಿರಬಹುದು ಅನ್ನೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ದೇಹದಲ್ಲಿ ಬಟ್ಟೆಯ ತುಂಡು ಇರಲಿಲ್ಲ, ಅಂದ್ರೆ ದೇಹದ ಎಲ್ಲ ಭಾಗಗಳನ್ನು ಕೂಡ ಕಚ್ಚಿ ಎಳೆದಾಡ್ಬಿಟ್ಟಿದ್ವು ಅವುಗಳು. ನಿರಂತರವಾಗಿ ಕಚ್ತಾನೆ ಇದ್ವು ಆ ರಾಟ್ ವೀಲರ್ ನಾಯಿಗಳು. ಅಂತಿಮವಾಗಿ ಏನಾಗುತ್ತೆ, ಅಲ್ಲೇ ಪಕ್ಕದಲ್ಲಿ ಒಬ್ಬರು ಇದ್ದಂಥವರು ಯಾವ ಕರೆಂಟ್ ಕೊಡ್ತಾರೆ ಆವಾಗ ಬಂದು ಜಮೀನಿಗೆ ನೀರು ಹಾಯಿಸ್ತಾರೆ. ಆ ಭಾಗದವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಈ ವಿಚಾರ. ಹೀಗಾಗಿ ಜಮೀನಿಗೆ ನೀರು ಹಾಯಿಸಬೇಕು ಎನ್ನುವ ಕಾರಣಕ್ಕಾಗಿ ಮಧ್ಯರಾತ್ರಿ ಸಂದರ್ಭದಲ್ಲಿ ಅವರು ಹೊರಗಡೆ ಬಂದಿದ್ದಾರೆ. ಹೊರಗಡೆ ಬಂದಾಗ ಸಣ್ಣ ಧ್ವನಿಯಲ್ಲಿ ಮಹಿಳೆ ಅಂದ್ರೆ ಸಹಾಯಕ್ಕೋಸ್ಕರ ಅಂಗ್ಲಾಚ್ತಿರ್ತಾರಂತೆ. ಆಗ ಇವರು ಹೋಗಿ ನೋಡಿದ್ದಾರೆ, ನಾಯಿಗಳು ಅಟ್ಯಾಕ್ ಮಾಡ್ತಿದ್ದಾವೆ, ಅಕ್ಕಪಕ್ಕದಲ್ಲಿ ನಿಂತ್ಕೊಂಡಿದ್ದಾವೆ. ಇವರಿಗೂ ಭಯ ಆಗಿದೆ. ಇನ್ಯಾರೋ ಒಂದಿಬ್ಬರನ್ನ ಕರ್ಕೊಂಡು ಬಂದಿದ್ದಾರೆ. ದೊಣ್ಣೆ ತಗೊಂಡು ನಾಯಿಗಳನ್ನ ಓಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದಾದ ಬಳಿಕ ಮಹಿಳೆಯನ್ನ ತಕ್ಷಣ ಬೆಂಗಳೂರಿನ ಆಸ್ಪತ್ರೆ ಕಡೆಗಂತ ಕರ್ಕೊಂಡು ಬಂದಿದ್ದಾರೆ. ಆದರೆ ತುಮಕೂರಿನ ಶಿರಾ ಬಳಿ ಬರ್ತಾ ಇದ್ದ ಹಾಗೆ ಮಹಿಳೆ ಸಾವನ್ನಪ್ಪು ಬಿಟ್ಟಿದ್ದಾರೆ, ದುರಂತ ಅಂತ್ಯ ಕಂಡಿದ್ದಾರೆ. ನಮ್ಮ ಶತ್ರುಗಳಿಗೂ ಇಂಥದ್ದೊಂದು ಸಾವು ಬರಬಾರ್ದು. ಅಂದ್ರೆ ಬೇರೆ ರೀತಿಯಾದಂಥ ಸಾವಾದಾಗ ಈ ಪರಿಯಾದಂಥ ಸಂಕಟ ಆಗಲ್ಲ. ನೀವು ಯೋಚನೆ ಮಾಡಿ, ಯಾವುದೋ ಎರಡು ನಾಯಿ ಅಡ್ಡ ಬಂದು ಈ ರೀತಿಯಾಗಿ ಅಟ್ಯಾಕ್ ಮಾಡಿಬಿಟ್ರೆ, ಇನ್ನು ದೊಡ್ಡ ಪ್ರಾಣಿ ಅಂತ ಇಟ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಹುಲಿನೋ ಸಿಂಹನೋ ಇನ್ಯಾವುದೋ ದಾಳಿ ಮಾಡಿದಾಗ ಮನುಷ್ಯ ಹೆಚ್ಚೊತ್ತು ಬದುಕಲ್ಲ. ಈ ಆನೆ ತುಳಿದು ಸಾವು ಅಂತೀವಲ್ಲ, ಮನುಷ್ಯ ಅಂತ ಚಿತ್ರಹಿಂಸೆಯನ್ನು ಅನುಭವಿಸೋದಿಲ್ಲ, ಬೇಗ ಸತ್ತು ಹೋಗ್ಬಿಡ್ತಾನೆ. ಅದ್ರಲ್ಲಿ ನಾಯಿಗಳ ಅಟ್ಯಾಕ್ ಮಾಡಿದಾಗ ಇದೆಯಲ್ಲ, ಅವುಗಳು ದೇಹವನ್ನು ಕಚ್ಚುವಾಗ, ದೇಹವನ್ನು ಎಳೆದಾಡುವಾಗ ಆ ಸಂಕಟ, ಆ ನೋವು, ಅದನ್ನು ವಿವರಿಸೋಕ್ಕೂ ಬಹಳ ಕಷ್ಟ ಆಗತ್ತೆ. ಒಟ್ಟಾರೆಯಾಗಿ ಆ ಮಹಿಳೆ ಇಂಥದ್ದೊಂದು ದುರಂತ ಅಂತ್ಯವನ್ನು ಕಂಡಿದ್ದಾರೆ. ಈಗ ಪಾಪ ಆ 4 ಮಕ್ಕಳು ತಾಯಿಯನ್ನ ಕಳ್ಕೊಂಡು ಅನಾಥರಾಗುವಂಥ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಅದಾದ ಬಳಿಕ ಇಡೀ ಊರಿನವರು ಒಗ್ಗಟ್ಟಾಗಿದ್ದಾರೆ. ಆ ನಾಯಿಗಳ ಮೇಲೆ ಅವರಿಗೆ ವಿಪರೀತವಾದಂಥ ಸಿಟ್ಟು ಬಂದಿದೆ. ಈ ಸಂದರ್ಭದಲ್ಲಿ ನಾಯಿಗಳನ್ನು ದೂಷಿಸಬೇಕೋ ಬಿಡಬೇಕೋ ಗೊತ್ತಿಲ್ಲ. ರಾಟ್ ವೀಲರ್ ನಿಮಗೆ ಗೊತ್ತಿರುತ್ತೆ, ತುಂಬ ಜನ ಅದನ್ನು ಸಾಕೋದಿಲ್ಲ. ಯಾಕಂದ್ರೆ ತುಂಬ ಅಗ್ರೆಸಿವ್ ನೇಚರ್ ಅವುಗಳು. ಅವುಗಳೇನಾದರೂ ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡಿದ್ವು ಅಥವಾ ಒಬ್ರಿಗೆ ಕಚ್ಚಿದ್ರು ಅಂದರೆ ಅವುಗಳನ್ನು ಹೊಡೆಯೋದು ಬಡಿಯೋದು ಬಿಟ್ಟು ಇವೇನೇ ಮಾಡಿದ್ರು ಕೂಡ ಅವುಗಳ ಬಾಯಿಯನ್ನು ಓಪನ್ ಮಾಡೋದಿಲ್ಲ. ಅಷ್ಟರ ಮಟ್ಟಿಗೆ ಅಗ್ರೆಸಿವ್ ನೇಚರ್. ಈ ಕಾರಣಕ್ಕಾಗಿ ಭಾರತದಲ್ಲೇ ಗೋವಾ, ಚಂಡೀಗಢ, ಉತ್ತರ ಪ್ರದೇಶ ಒಂದಷ್ಟು ಭಾಗ ಅಲ್ಲೆಲ್ಲ ಕಡೆಗಳನ್ನ ನಾಯಿಗಳನ್ನೇ ಬ್ಯಾನ್ ಮಾಡಿಬಿಟ್ಟಿದ್ದಾರೆ. ನೀವು ಬೇರೆ ದೇಶ ತಗೊಂಡ್ರೆ ರಷ್ಯಾ, ಇಸ್ರೇಲು, ಇಟಲಿ, ಉಕ್ರೇನ್ ಇಂಥ ರಾಷ್ಟ್ರಗಳಲ್ಲಿ ಆ ನಾಯಿಗಳನ್ನು ಬ್ಯಾನ್ ಮಾಡಿದ್ದಾರೆ, ಯಾರು ಕೂಡ ಸಾಕುವ ಹಾಗಿಲ್ಲ ಅಂತ ಹೇಳಿ. ಆದರೆ ನಮ್ಮಲ್ಲಿ ಏನೋ ಒಂದಷ್ಟು ಜನಕ್ಕೆ ಶೋಕಿ, ಒಳ್ಳೆ ನಾಯಿಯನ್ನು ಸಾಕಿದ್ದೀವಿ ಎನ್ನುವಂಥ ಶೋಕಿ. ಸ್ವಲ್ಪ ದಿನ ಆಗ್ತಿದ್ದ ಹಾಗೆ ನಾಯಿಯನ್ನ ಸಾಕೋದಿಕ್ಕೆ ಆಗಲ್ಲ ಅಂದಾಗ ಹಿಂಗೆ ತಂದು ಬಿಟ್ಬಿಡೋದು. ಆ ನಾಯಿಗಳಿಗೆ ಗೊತ್ತಾಗತ್ತಾ ನಾವು ಕಚ್ಚಬಾರ್ದು ಅಥವಾ ಕಚ್ಚಬೇಕು ಅನ್ನೋದು ಏನಾದರೂ ಗೊತ್ತಾಗತ್ತಾ? ಅವುಗಳ ನೇಚರ್ ಇರೋದು ಹಾಗೆ, ಯಾರ ಸಿಕ್ತು ಅಂದ್ರೆ ಅಟ್ಯಾಕ್ ಮಾಡೋದು, ಕಚ್ಚೋದು, ಸಾಯಿವರೆಗೂ ಅವು ಬಿಡಲ್ಲ. ಈ ನಾಯಿಗಳು ಕೂಡ ಹಾಗೆ ಮಾಡಿಬಿಟ್ಟಿದ್ದಾವೆ. ಆದರೆ ಜನರಿಗೆ ಸಹಜವಾಗಿ ನಾಯಿಗಳ ಮೇಲೆ ಸಿಟ್ಟು ಬಂದಿದೆ. ಆ ನಾಯಿಗಳನ್ನ ದಿನ ಪೂರ್ತಿ ಅಟ್ಟಾಡ್ಸ್ಕೊಂಡು ಹೋಗಿದ್ದಾರೆ.
ಅವುಗಳು ಓಡಿ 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 ನಿತ್ರಾಣಗೊಂಡು ಬಿಟ್ಟಿದ್ವು. ಕೊನೆಗೆ ಕೈಗೆ ಸಿಕ್ಕಿದ್ದಾವೆ. ಅವುಗಳ ಬಾಯಿ ಕಟ್ಟಿ ಕೈ ಕಾಲೆಲ್ಲವನ್ನೂ ಕೂಡ ಕಟ್ಟಿ ಚೆನ್ನಾಗಿ ಹೊಡೆದಿದ್ದಾರೆ. ಅದಾದ ನಂತರ ಅವುಗಳನ್ನ ಒಂದು ಇದಕ್ಕೆ ಕರ್ಕೊಂಡು ಬಂದಿದ್ದಾರೆ. ಅದರಷ್ಟರೊಳಗಾಗಿ ಒಳಗಡೆ ರಕ್ತಸ್ರಾವ, ಆಂತರಿಕ ರಕ್ತಸ್ರಾವ ಆದಂಥ ಕಾರಣಕ್ಕಾಗಿ ಎರಡೂ ನಾಯಿಯು ಕೂಡ ಸಾವನ್ನಪ್ಪು ಬಿಟ್ಟಿದ್ದಾವೆ. ನಾಯಿಗೆ ಶಿಕ್ಷೆ ಕೊಟ್ಟು ಸರಿನಾ ತಪ್ಪೋ ನಾವು ಈ ಸಂದರ್ಭದಲ್ಲಿ ಹೇಳೋಕ್ಕಾಗಲ್ಲ. ನನಗೆ ತಪ್ಪು ಅಂದರೆ ಒಂದಷ್ಟು ಜನಕ್ಕೆ ಅನ್ಸ್ಬೋದು. ಆ ಮಹಿಳೆ ಅಷ್ಟು ಘೋರವಾಗಿ ಸಾವನ್ನಪ್ಪದಂಥ ಸಂದರ್ಭದಲ್ಲಿ ನಾಯಿಗಳನ್ನು ಸಾಯಿಸಿ ತಪ್ಪು ಅಂತ ಅದು ಹೇಗೆ ಹೇಳ್ತೀರಿ ಅಂತ ಹೇಳ್ಬೋದು. ಜನರ ಉದ್ದೇಶ ಇದ್ದಿದ್ದು ಆ ನಾಯಿಗಳು ಬೇರೆ ಮೇಲೆ ಅಟ್ಯಾಕ್ ಮಾಡಿದ್ರೆ ಕಷ್ಟ ಅಂತ ಹೇಳಿ ಒಂದು, ಮತ್ತು ಈ ಮಹಿಳೆ ಸಾಯಿಸ್ಬಿಟ್ಟಿದ್ವಲ್ಲ, ವಿಪರೀತವಾದಂಥ ಸಿಟ್ಟಿತ್ತು, ಆ ಕಾರಣಕ್ಕಾಗಿ ಸಾಯಿಸ್ಬಿಟ್ಟಿದ್ದಾರೆ. ಅದಾದ ಬಳಿಕ ಪೊಲೀಸರು ಸರ್ಚ್ ಮಾಡೋದಕ್ಕೆ ಶುರು ಮಾಡಿದ್ದು ನಾಯಿ ಮಾಲೀಕ ಯಾರು ಅಂತ ಹೇಳಿ. ಅಂತಿಮವಾಗಿ ಈಗ ನಾಯಿಯ ಮಾಲೀಕ ಸಿಕ್ಕಾಕೊಂಡಿದ್ದಾರೆ. Davangere ಯ ಶಿವಾಲಿ ಎನ್ನುವಂಥ ಒಂದು ಥಿಯೇಟರ್ ಇದೆಯಲ್ಲ, ಅದರ ಮಾಲೀಕರ ಅಳಿಯ ಶೈಲೇಂದ್ರ ಅಂತ ಹೇಳಿ ಡಿಸೆಂಬರ್ 5ನೇ ತಾರೀಕು ನಾಯಿನ ಸಾಕಕ್ಕಾಗಲ್ಲ ಅಂತ ಹೇಳಿ ಜಮೀನ್ ಬಳಿ ತಂದು ಬಿಟ್ಟು ಹೋಗಿಬಿಟ್ಟಿದ್ರಂತೆ. ಅಲ್ಲೇನೋ ರಂಪಾಟ ಮಾಡ್ತಾ ಇದ್ವು ಅಥವಾ ಕಿರ್ಚಾಡ್ತಾ ಇದ್ವು ಅಂತ ಅಕ್ಕಪಕ್ಕದ ಮನೆಯವರನ್ನ ಕಂಪ್ಲೇಂಟ್ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ತಂದು ಬಿಟ್ಟು ಹೋಗಿದ್ದಾರೆ. ಆ ಕಾರಣಕ್ಕಾಗಿ ನಾನು ಆರಂಭದಲ್ಲಿ ಹೇಳಿದ್ದು, ಸಾಕಕ್ಕಾಗಲ್ಲ ಅಂದ್ರೆ ಯಾಕ್ರಿ ಬೇಕು ಶೋಕಿ? ಶೋಕಿ ಮಾಡಬೇಕು ಅಂತಿದ್ರೆ ಬೇರೆ ಬೇರೆ ಒಂದಷ್ಟು ನಾಯಿಗಳೆಲ್ಲವೂ ಕೂಡ ಸಿಗ್ತವೆ, ಯಾಕೆ ಬೇಕು ಹೇಳಿ? ಇಂಥ ಅಗ್ರೆಸಿವ್ ಆಗಿರುವಂಥ ನಾಯಿಗಳನ್ನ ಸಾಕಿ ಏನು ಮಾಡ್ತೀರಿ? ಇಲ್ಲ ಅಂತಾದ್ರೆ ನಿಮ್ಮ ಬೌಂಡ್ರಿ ಒಳಗಡೆ ಸಾಕೊಂಡು ನೀವು ಇದ್ದು ಬಿಡಬೇಕು. ಅವುಗಳು ಒಮ್ಮೊಮ್ಮೆ ಮಾಲೀಕರನ್ನೇ ಕಚ್ಚಿದಂಥ ಉದಾಹರಣೆ ಇದೆ. ಅಂಥದ್ರಲ್ಲಿ ನೀವು ತಂದುಬಿಟ್ಟು ಸಿಟಿಯಿಂದ ಹಳ್ಳಿ ಕಡೆಯಲ್ಲಿ ಬಿಟ್ಟು ಬಿಡ್ತೀನಿ ಅಂದ್ರೆ ಹಳ್ಳಿ ಜನ ಜನ ಅಲ್ವಾ ಹಾಗಾದ್ರೆ? ಅಥವಾ ಬೇರೆ ಯಾರು ಮನುಷ್ಯರೇ ಅಲ್ವಾ? ಏನು ಬೇಕಾದ್ರೂ ಆಗ್ಲಿ ಅನ್ನುವಂಥ ಮನಸ್ಥಿತಿಯ ಒಂದು ಅರ್ಥ ಆಗಲ್ಲಪ್ಪ. ಅವ್ರಿಗೆ ಗೊತ್ತು, ಬೇರೆ ನಾಯಿಗಳನ್ನೇನಾದ್ರೂ ಹೀಗೆ ತಂದು ಬಿಟ್ರೆ ಆ ನಾಯಿಗಳು ಯಾರ್ದೋ ಮನೆಗೆ ಹೋಗಿ ಸೇರ್ಕೊಳ್ತವೆ, ಅಥವಾ ಜನರ ಜೊತೆಗೆ ಅವುಗಳು ಬೆರೆತು ಬಿಡ್ತವೆ, ಬೇರೆ ನಾಯಿಗಳ ಜೊತೆಗೂ ಕೂಡ ಹೊಂದ್ಕೊಂಡು ಬಿಡ್ತವೆ, ಸಮಸ್ಯೆ ಆಗಲ್ಲ. ಇಂತಹ ಬ್ರೀಡ್ಗಳನ್ನು ನಾಯಿಗಳನ್ನು ತಂದು ಈ ರೀತಿಯಾಗಿ ಬಿಟ್ಬಿಟ್ರೆ ಅವ್ರು ಯಾರ ಜೊತೆಗೂ ಹೊಂದ್ಕೊಳ್ಳಲ್ಲ, ಎಲ್ಲೂ ಹೋಗಲ್ಲ. ಒಂದು ಅವು ಅನ್ನ ನೀರಿಲ್ಲದೆ ಸಾಯ್ತವೆ, ಮತ್ತೊಂದು ಸಿಕ್ಕವ್ರ ಮೇಲೆ ಈ ರೀತಿಯಾಗಿ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತವೆ. ಆಮೇಲೆ ಜನ ಸಿಕ್ತಿದ್ದಂಗೆ ಹೊಡೆದು ಸಾಯಿಸ್ಬಿಡ್ತಾರೆ. ನಾವಲ್ಲಿ ಜನರನ್ನು ದೂಷಿಸೋಕ್ಕಾಗತ್ತಾ ಅಥವಾ ನಾಯಿಗಳನ್ನು ದೂಷಿಸೋಕ್ಕಾಗತ್ತಾ? ಮಾಲೀಕನ ವಿರುದ್ಧ ಕಠಿಣವಾದಂಥ ಕ್ರಮ ತಗೊಳ್ಬೇಕು. ಒಂದು, ಆ ಮಹಿಳೆ ದುರಂತ ಅಂತ್ಯವನ್ನು ಕಂಡಿದ್ದಾರೆ, ಮತ್ತೆ ಎರಡು ನಾಯಿಯ ಸಾವಿಗೂ ಕೂಡ ಆ ಮಾಲೀಕನೇ ಇದೀಗ ಕಾರಣ ಆದಂಥ ರೀತಿಯಲ್ಲಿ ಆಗತ್ತೆ. ಯಾಕೆ ಬೇಕು ಅಂತ ಗೊತ್ತಿಲ್ಲ ಇಂಥ ಶೋಕಿಗಳು. ಆ ಕಾರಣಕ್ಕಾಗಿ ಹೇಳೋದು, ಮನುಷ್ಯ ಬದುಕಿನ ಸಾರ್ಥಕತೆ ಯಾವಾಗ ಗೊತ್ತಾ? ಇನ್ನೊಬ್ರಿಗೆ ಒಳ್ಳೇದು ಮಾಡ್ತೀವಲ್ಲ ಗೊತ್ತಿಲ್ಲ, ಇನ್ನೊಬ್ಬರಿಗೆ ಕೆಡುಕನ್ನ ಮಾಡದೆ ನಾವು ಬದುಕೋದು ಅದು ನಿಜವಾದಂಥ ಬದುಕಿನ ಸಾರ್ಥಕ. ಇದನ್ನ ಈ ಮನುಷ್ಯ ಯಾವಾಗ ಅರ್ಥ ಮಾಡ್ಕೊಳ್ತಾನೋ ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.